ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು, ಏನಾಗ್ತದೆ? ಫೈನಲಿ ಇಲ್ಲಿ ಚಾರುನ ಕಾಪಾಡೋಕೆ ಬಂದ ಕೇಕೆ ಮತ್ತೆ ಹೋಗಿದ್ದೆಲ್ಲಿಗೆ, ಹೋಗ್ತಿರೋದೆಲ್ಲಿಗೆ? ಈ ಕಡೆ ಚಾರು ಮತ್ತೆ ಚಾರಿಗೆ ಇನ್ನೂ ಕೂಡ ಜೀವಪಾಯ ಇದೆಯಾ? ಆಪದ್ ಬಾಂಧವನಾಗಿ ಬಂದ ಕೇಕೆ ಹಾಗೆ ಹಿಂದೆ ತಿರುಗಿ ಹೋಗೇ ಬಿಟ್ರ. ಈ ಕಡೆ ಋಣ ಅಂತಕ್ಕಂಥ ಒಂದು ಮಾತು ಬರ್ತಿರೋದು ಯಾಕೆ? ಯಾರ ಋಣ ಯಾರ ಮೇಲೆ? ಈ ಕಡೆ ಕೇಕೆ ತನ್ನನ್ನು ಕಾಪಾಡೋಕೆ ಬಂದ, ತಮ್ಮನ್ನು ಕಾಪಾಡೋಕೆ ಬಂದ ಅನ್ನೋ ಸತ್ಯ ಚಾರುಗೆ ತಿಳಿತಾ? ಏನಾಗ್ತದೆ ಇಲ್ಲಿ ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಕೂಡ ಏನು ಅನ್ಕೋತೀವಿ, ಬಟ್ ಏನೇನು ಆಗತ್ತೆ. ಇಲ್ಲಿ ರಾಮಾಚಾರಿಗೆ ಇಂಥ ಪರಿಸ್ಥಿತಿ ಬರುತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಬಟ್ ಅಂಥ ಒಂದು ಪರಿಸ್ಥಿತಿ ಬಂದೇ ಬಿಡ್ತು. ಸಾವಿನ ದವಡಿಗೆ ಕರ್ಕೊಂಡೋಗಿ ಹೊರಗಡೆ ತರ್ತಾರೆ ಅಂತ ಅಂದ್ಕೊಂಡ್ರೆ ಜೀವನೇ ಹೋಗ್ತಕ್ಕಂಥ ಸಿಚುವೇಶನ್ನ ತಂದಿಟ್ರು. ಈ ಕಡೆ ಕೇಕೆ ಬದಲೇ ಆಗೋದಿಲ್ಲ ಅಂತ ಅಂದ್ಕೊಂಡ್ರೆ ಕೇಕೆ ರಾಮಾಚಾರಿ ತದ್ರೂಪಿಯಾಗಿ ಬದಲಾಗ್ಬಿಟ್ರು. ಈ ಕಡೆ ವೈಶಾಖ ಹಾಗೆ ಎ ಸಿ ಪಿ ದೇವ ಹಾಗೆ ಮಾನ್ಯತಾ ಈ ಮೂವರನ್ನ ಕೂಡ ಬುದ್ಧಿ ಕಲಿಸಿ ತನ್ನ ಮನೇನ ಇವರಿಂದ ಕಾಪಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ ಕೇಕೆ ಅವ್ರನ್ನ ಕೊಲ್ಲೇಬೇಕು ಅಂತ ಡಿಸಿಷನ್ಗೆ ಬರ್ತಾರೆ. ಅದಕ್ಕೆ ಕಾರಣ ಅಂದ್ರೆ ಈ ಕಡೆ ತನ್ನ ಅಣ್ಣನ್ಗೆ ತಂದಂಥ ಪರಿಸ್ಥಿತಿ. Because ಈ ಕಡೆ ಕೇಕೆಗೆ ಗೊತ್ತಾಗತ್ತೆ ತನ್ನ ಅಣ್ಣ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿಲ್ಲ, ಜಸ್ಟ್ ಒಂದು ಹೆಜ್ಜೆ ಅಷ್ಟೇ ಹಿಂದೆ ಇದ್ದಾನೆ ಅಂತ. ಆ ವಿಷಯ ಗೊತ್ತಾಗ್ತಿದ್ದಾಗ ಇದೆಲ್ಲದಕ್ಕೂ ಕಾರಣ ಇವರ, ಇವರನ್ನ ಉಳಿಸ್ಲೇಬಾರ್ದು ಅಂತ ಡಿಸೈಡ್ ಮಾಡ್ತಾನೆ. ಅದಕ್ಕೂ ಮೊದಲು ತನ್ನ ಅಣ್ಣನ ನೋಡಬೇಕು ಅಂತ ಹಾಸ್ಪಿಟಲ್ಗೆ ಹೋಗ್ತಾನೆ. ಬಟ್ ಹಾಸ್ಪಿಟಲಲ್ಲಿ ಆಲ್ರೆಡಿ ಚಾರು ರಾಮಾಚಾರಿನ ಕಿಡ್ನಾಪ್ ಮಾಡಿರ್ತಾಳೆ. ಅಲ್ಲಿಗೆ ರೌಡಿಗಳು ಕೂಡ ಬಂದಿರ್ತಾರೆ. ಬಟ್ ರೌಡಿಗಳ ಮುಖಾಂತರ ಇಲ್ಲಿ ಎ ಸಿ ಪಿ ದೇವ್ಗೆ ರಾಮಾಚಾರಿ ಅಲ್ಲೆಲ್ಲ ಕಿಡ್ನಾಪ್ ಆಗಿದಾನೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಹಾಗಾಗಿ ಎ ಸಿ ಪಿ ದೇವ್ ಅಂತೂ ತುಂಬಾನೇ ಪ್ಯಾನಿಕ್ ಆಗ್ತಾರೆ. Because ಈ ವಿಷಯ ಏನಾದರೂ ಹೊರಗಡೆ ಬಂದು ಒಳಗಡೆ ಇದ್ದಿದ್ದು ರಾಮಾಚಾರಿ ಅದು ಗೊತ್ತಿದ್ದು ನಾವು ಇಟ್ಟಿದ್ದೀವಿ ಅಂದರೆ ನಮ್ಮ ಕತೆ ಖಲಾಸ್ ಆಗತ್ತೆ. ಜೊತೆಗೆ ನಾವು ಕಂಬಿಯಿಂದ ಕುತ್ಕೋಬೇಕಾಗತ್ತೆ, ನಮ್ಮ ಕೆಲಸ ಹೋಗುತ್ತೆ, ಅಂತಿಂತ ಶಿಕ್ಷೆ ಆಗಲ್ಲ, ಅಂತಿಂತ ಮರ್ಯಾದೆ ಹೋಗಲ್ಲ, ಮೂವರು ಕೂಡ ಅರೆಸ್ಟ್ ಆಗ್ತೀವಿ ಅಂತಾರೆ. ವೈಶಾಖ ಮತ್ತು ಮಾನ್ಯತಾ ಕೂಡ ಅವ್ರ ಜೊತೆನೇ ಇದ್ದಾರೆ. ಈ ಕಡೆ ಪೊಲೀಸ್ ಅವ್ರಿಗೆ ರೌಡಿಗಳಿಗೆ ಇನ್ಫಾರ್ಮ್ ಮಾಡಿದಂಥ ಎ ಸಿ ಪಿ ದೇವ್ ಯಾವುದೇ ಕಾರಣಕ್ಕೂ ಯಾರು ಕರ್ಕೊಂಡು ಹೋದ್ರು ಮತ್ತು ರಾಮಾಚಾರಿ ಇಬ್ಬರನ್ನ ಕೂಡ ಯಾವುದೇ ಕಾರಣಕ್ಕೂ ಉಳಿಸ್ಬೇಡಿ, ಮುಗಿಸ್ಬೇಡಿ ಅಂತ ಹೇಳಿ ಆರ್ಡರ್ ಮಾಡ್ತಾರೆ. ಈ ಕಡೆ ಪೊಲೀಸ್ ಅವರು ಹಾಗೆ ರೌಡಿಗಳು ಎಲ್ಲರೂ ಕೂಡ ಆ ಒಂದು ಆ್ಯಂಬುಲೆನ್ಸ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಕೆ ಕೆ ಅಲ್ಲಿರ್ತಕ್ಕಂಥ ವಿಷಯ ಕೂಡ ಗೊತ್ತಾಗುತ್ತೆ. ಫೈನಲಿ ಕೆ ಕೆಗೂ ಕೂಡ ಕಾಲ್ ಮಾಡಿ ಯಾರು ರಾಮಾಚಾರಿನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಿದಾರಂತೆ, ನೀನು ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ. ಬಟ್ ತನ್ನ ಅಣ್ಣನ ಯಾರೋ ಕರ್ಕೊಂಡು ಹೋಗ್ತಿದ್ದಾರೆ, ಆದರೆ ಇವ್ರು ಯಾಕೆ ಅದಕ್ಕೆ ತೊಂದರೆ ಮಾಡ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಇವ್ರನ್ನ ಉಳಿಸ್ಲೇಬಾರ್ದು, ನಾನು ಜೈಲ್ಗೆ ಹೋಗೋಕ್ಕೂ ಮುನ್ನ ಇವ್ರನ್ನೆಲ್ಲ ಮುಗಿಸೇ ಬಿಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಂಥ ಕೆ ಕೆ ಅವರನ್ನ ಹುಡ್ಕೊಂಡು ಅವ್ರಿರೋ ಕಡೆ ಹೋಗ್ತಾನೆ. ಬಟ್ ಇಲ್ಲಿ ರೌಡಿಗಳು ಎಲ್ಲರೂ ಕೂಡ ಒಂದು ಚಾರು ಆ್ಯಂಬುಲೆನ್ಸ್ನ ಫಾಲೋ ಮಾಡ್ತಾ ಇದ್ರೆ ಈ ಕಡೆ ಒಳಗಡೆ ಇರೋ ಚಾರಿಯ ಒಂದು ಪಲ್ಸ್ ರೇಟ್ ಕ್ಷಣ ಕ್ಷಣಕ್ಕೂ ಕ್ಷೀಣಿಸ್ತಾ ಇದೆ. ಮೂವತ್ತೈದು ಇದ್ದಿದ್ದು ಮೂವತ್ತ್ನಾಲ್ಕು, ಮೂವತ್ತ್ಮೂರು, ಮೂವತ್ತೆರಡು. ದೇಹ ಪರಿಸ್ಥಿತಿ ಕೂಲ ಇದು ತುಂಬಾನೇ ಕೂಲ್ ಆಗ್ತದೆ, it means cold ಆಗ್ತದೆ, ಅದು ತಣ್ಣಗಾಗ್ತದೆ ದೇಹ. ಹಾಗಾಗಿ ಇಲ್ಲಿ ಚಾರಿಯ ಒಂದು ಆತಂಕ ಜಾಸ್ತಿ ಆಗ್ತದೆ. ಡ್ರೈವರ್ ಅಣ್ಣಂಗೆ ಬೇಗ ಹೋಗಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಹಿಂದೆಗಡೆ ರೌಡಿಗಳು ಬರ್ತಿರೋದು ಗೊತ್ತಾಗ್ತಿದ್ದಾಗ ಈ ಕಡೆ ರೌಡಿಗಳು ಬರ್ತಿದ್ದಾರೆ ಮೇಡಮ್ ಅಂತ ಹೇಳಿದಾಗ ತುಂಬ ಫಾಸ್ಟಾಗಿ ಹೋಗಿ ಅಂತಾರೆ. ಎಷ್ಟಾಗುತ್ತೋ ಅಷ್ಟು ಅವರು ಕೂಡ ಫಾಸ್ಟಾಗೆ ಹೋಗ್ತಾರೆ, ಬಟ್ ಅವರಿಂದ ಸಾಧ್ಯ ಆಗೋದಿಲ್ಲ. Because ಹಿಂದೆ ಮುಂದೆ ಎಲ್ಲ ಕಡೆಯಿಂದನೂ ರೌಡಿಗಳು ಅಟ್ಯಾಕ್ ಮಾಡ್ತಾರೆ. ತಕ್ಷಣ ಡ್ರೈವರ್ ಅಲ್ಲಿಂದ ಇಳಿದು ಹೋಗ್ಬಿಡ್ತಾರೆ. ಈ ಕಡೆ ಚಾರು ಅಂತೂ ತುಂಬಾನೇ ಪ್ಯಾನಿಕ್ ಆಗಿದ್ದಾಳೆ. ಏನ್ ಮಾಡುದು, ಮೊದಲು ಹೋಗ್ಬೇಕು. ರಾಮಾಚಾರಿ ದೇಹ ತಣ್ಣಗಾಗ್ತದೆ, ಈ ಕಡೆ ಪಲ್ಸ್ ರೇಟ್ ಕಡಿಮೆ ಆಗ್ತದೆ. ಇಲ್ಲಿ ನೋಡಿದ್ರೆ ರೌಡಿಗಳು ನಮ್ಮ ಕತೆ ಮುಗೀತು, ಅವ್ರು ನಮ್ಮನ್ನು ಸುಮ್ಮನೆ ಬಿಡ್ತಾರಾ ಅಂತ. ಈ ಕಡೆ ರೌಡಿಗಳು ಬಂದಿದ್ದ ಆಂಬ್ಯುಲೆನ್ಸ್ನ ಬಡ್ದು ಬಡ್ದು ಬಾಗ್ಲು ತೆಗೀರಿ ಅಂತಿದ್ದಾರೆ. ಫೈನಲಿ ಹೊಡ್ದಾಕೋಕೆ ಮುಂದಾಗ್ತಿದ್ದಾರೆ. ಬಟ್ ಆಲ್ರೆಡಿ ಇಲ್ಲಿ ಕೆ ಕೆ ಅವ್ರ ಹತ್ರ ಹೋಗ್ತಿದ್ದಾಗೆ ಎ ಸಿ ಪಿ ದೇವ್ ಇಲ್ಲಿ ಯಾಕೆ ಬಂದಿದ್ಯಾ, ನಾನು ಏನು ಹೇಳ್ದೆ, ಹೋಗು, ಅಲ್ಲಿ ಯಾರೋ ರಾಮಾಚಾರಿನ ಗೆ ಸಹಾಯ ಮಾಡಿ ಎತ್ತಾಕೊಂಡು ಹೋಗ್ತಿದ್ದಾರಂತೆ, ಇಬ್ಬರನ್ನ ಕೂಡ ಕೊಂದು ಬಿಡುವ ಅಂತ ಹೇಳ್ತಾರೆ. ನನ್ನಣ್ಣ ಜೀವನ ಯಾರೋ ಕಾಪಾಡ್ತಿದ್ದಾರೆ ಅಂದ್ರೆ ಮಹಾನುಭಾವರೇ ಇರಬೇಕು. ಇವರು ರೌಡಿಗಳು ಪೊಲೀಸ್ ಅವ್ರನ್ನ ಬಿಟ್ಟು ಖಂಡಿತ ನನ್ನ ಅಣ್ಣ ಮತ್ತೆ ಅವ್ರಿಗೆ ತೊಂದರೆ ಕೊಡ್ತಿದ್ದಾರೆ. ನನ್ನ ಅಣ್ಣನ ಕಾಪಾಡಬೇಕು ಅಂತ ಅನ್ಕೊಂಡಿರೋ ಅವ್ರಿಗೆ ಯಾವುದೇ ರೀತಿಲೂ ತೊಂದರೆ ಆಗಬಾರ್ದು ಅಂತ ಹೇಳಿ ಅನ್ಕೊಂಡಿದ್ದಂಥ ಕೇಕೆ ತನ್ನ ಫ್ರೆಂಡ್ ಹತ್ರ ಎಲ್ಲ ರೀತಿಯ ಟೂಲ್ಸ್ನ ಇಸ್ಕೊಂಡು ಬೈಕಲ್ಲಿ ಹೆಲ್ಮೆಟ್ ಹಾಕೊಂಡು ಅದೇ ಹೈವೇನಲ್ಲಿ ಬಂದೇ ಬಿಟ್ಟ. ಇನ್ನೇನು ರೌಡಿಗಳು ಅಟ್ಯಾಕ್ ಮಾಡಿ ಒಳಗಡೆ ನುಗ್ಗಬೇಕು ಅಷ್ಟರಲ್ಲಿ ಕೇಕೆ ಬಂದು ಎಲ್ರಿಗೂ ಸರಿಯಾಗಿ ಒಂದು ಕಡೆಯಿಂದ ಗೂಸಾನ ಕೊಟ್ಕೊಂಡು ಬಂದ. ಈ ಕಡೆ ಚಾರು ಅಂತೂ ಓ ಮೈ ಗಾಡ್, ಫಸ್ಟ್ ಯಾರೋ ಬಂದು ಕಾಪಾಡ್ತಾರೆ, ಮೊದಲು ಇಲ್ಲಿಂದ ಕಳಚ್ಕೋಬೇಕು ಅಂತ ಯೋಚನೆ ಮಾಡಿದ್ದೆ. ಕೆಳಗಡೆ ಇಳಿದು ಬಂದು ಡ್ರೈವರ್ ಜಾಗಕ್ಕೆ ಹತ್ತಿ ಆಂಬ್ಯುಲೆನ್ಸ್ ತಕೊಂಡು ಹೊರಟೇ ಬಿಟ್ಲು. ಈ ಸಮಯದಲ್ಲಿ ಕೇಕೆ ಅಲ್ಲಿ ಫೈಟ್ ಮಾಡ್ತಿರೋದು ಚಾರುಗೆ ಗೊತ್ತಾಗ್ಲಿಲ್ಲ, because helmet ಧರಿಸಿದ್ರು. ಆದ್ರೆ ಇಲ್ಲಿ ಚಾರಿ ಮತ್ತೆ ಚಾರುನ ನೋಡೇ ಬಿಟ್ರು ಕೇಕೆ. ಈ ಕಡೆ ಚಾರುನೇ ತನ್ನ ಅಣ್ಣನ ಕರ್ಕೊಂಡು ಹೋಗ್ತಿರೋದು ಅನ್ನೋ ಸತ್ಯ ಗೊತ್ತಾಗಿ ಅವ್ರಿಗೆ ಶಾಕ್ ಆಗುತ್ತೆ. ಜೊತೆಗೆ ಯಾವುದೇ ಕಾರಣಕ್ಕೂ ರೌಡಿಗಳು ಅವ್ರ ಹಿಂದೆ ಹೋಗೋದನ್ನ ತಡೀತಾರೆ. ಈ ಕಡೆ ಚಾರು ಯಾವ ಮಹಾನುಭಾವನೋ ಏನೋ ನಮ್ಮನ್ನ ಬಂದು ಕಾಪಾಡ್ದ, ಅದಕ್ಕೆ ದೇವ್ರಿದ್ದಾನೆ ಅನ್ನೋದು. ಯಾವುದೇ ಒಂದು ವೇಷದಲ್ಲಿ ಬಂದು ದೇವ್ರು ನಮ್ಮನ್ನ ಕಾಪಾಡ್ತಾನೆ ರಾಮಾಚಾರಿ. ಒಳ್ಳೆಯವ್ರಿಗೆ ಯಾವತ್ತೂ ಕೂಡ ದೇವ್ರು ಇರುತ್ತೆ. ಆ ವ್ಯಕ್ತಿ ಮುಂದೊಂದಿನ ನನ್ನ ಮುಂದೆ ಬಂದ್ರೆ ಖಂಡಿತ ಆ ವ್ಯಕ್ತಿಗೆ ಧನ್ಯವಾದ ತಿಳಿಸ್ತೇನೆ. ಯಾವತ್ತೂ ಕೂಡ ನನ್ ಅವ್ರ ಮೇಲಿರೋ ಋಣ ಖಂಡಿತ ಮುಗಿಯೋದಿಲ್ಲ ಅಂತ ಮಾತಾಡ್ತಿದ್ದಾರೆ. ಮೊದಲು ಇಲ್ಲಿಂದ ಆದಷ್ಟು ಬೇಗ ಧನ್ವಂತ್ರಿ ಆಶ್ರಮನ ತಲುಪಬೇಕು. ಜೊತೆಗೆ ಅದಷ್ಟು ಸುಲಭ ಅಲ್ಲ. ಈಗ ಹೋಗಿರೋ ರೌಡಿಗಳು ಮತ್ತೆ ವಾಪಸ್ ಬರ್ಬೋದು. ಎಷ್ಟು ಜನ ರೌಡಿಗಳನ್ನ ಬಿಟ್ಟಿದ್ದಾರೆ ಅಂದ್ರೆ ಖಂಡಿತ ಅವರಂತೂ ಮತ್ತೆ ಸುಮ್ಮನಿರೋದಿಲ್ಲ. ಮತ್ತೆ ಏನಾದ್ರೂ ತೊಂದರೆ ಆಗ್ಬಹುದು ಆಶ್ರಮಕ್ಕೆ ಹೋಗೋಷ್ಟ್ರಲ್ಲಿ ಅಂತ ಹೇಳಿ ತಾನೇ ಡ್ರೈವರ್ ಆಗಿ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ದಾಳೆ ಆಂಬ್ಯುಲೆನ್ಸ್ನಲ್ಲಿ ಚಾರಿನ. ಈ ಕಡೆ ಕೇಕೆ ಬಂದಿದೆ, ಏನಿದು, ಏನಾಯ್ತು ಇಲ್ಲಿ, ಅದಕ್ಕೆ ರಾಮಾಚಾರಿ ಅಣ್ಣನ ಕರ್ಕೊಂಡು ಹೋಗ್ತಿದಾರ? ಅದ್ರ ಅರ್ಥ ಅತ್ತಿಗೆಗೆ ಎಲ್ಲ ವಿಷಯ ಗೊತ್ತಿತ್ತಾ? ಅಣ್ಣ ಜೈಲಲ್ಲಿರೋದು, ನಾನು ಅಲ್ಲಿರೋದು, ಆದ್ರೆ ಒಂದಿನ ಕೂಡ ನನ್ನನ್ನು ಪ್ರಶ್ನೆ ಮಾಡ್ಲೇ ಇಲ್ಲ, ಒಂದಿನ ಕೂಡ ಅವಮಾನ ಮಾಡ್ಲಿಲ್ಲ, ಬೈಲಿಲ್ಲ. ಬೇರೆ ಯಾರೇ ಇದ್ದಿದ್ರು ಕೂಡ ಕುತ್ತಿಗೆ ಪಟ್ಟಿ ಹಿಡಿದು ಕರ್ಕೊಂಡೋಗಿ ತನ್ನ ಗಂಡನ್ನ ಬಿಡಿಸ್ಕೊಂಡು ಬರ್ತಿದ್ರು. ಆದ್ರೆ ಯಾಕೆ ಈ ರೀತಿ ಆಯ್ತು?
ಅಣ್ಣ ಕೂಡ, ಅಣ್ಣಂಗೂ ವಿಷಯ ಗೊತ್ತಿದೆ, ನನ್ನ ಶಿಕ್ಷೆನ ಅವನು ಅನುಭವಿಸ್ತಿದ್ದಾನೆ, ಇದೆಲ್ಲ ಕೂಡ ಗೊತ್ತಿದೆ, ನಡೀತದೆ. ಆದರೂ ಕೂಡ ಅದಕ್ಕೆ ನೀವು ತುಂಬಾ ದೇವ್ರಾಗ್ಬಿಟ್ರಿ ಅಣ್ಣ, ಅದಕ್ಕೆ ನಿಮ್ಮ ಋಣನ ನಾನು ಏನೇ ಮಾಡಿದ್ರು ಕೂಡ ತೀರ್ಸೋದಕ್ಕಾಗೋದಿಲ್ಲ ಅಂತ ಇಲ್ಲಿ ಕೇಕೆ ಕೂಡ ಹೇಳ್ತಿದ್ದಾನೆ. ಜೊತೆಗೆ ಅವನಿಗೆ ಒಂದು ಆಲೋಚನೆ ಬರುತ್ತೆ, ಖಂಡಿತ ಇವರು ಮತ್ತೆ ಸುಮ್ಮನಿರೋರು ಅಲ್ಲ ಅಂತ. ಅದಕ್ಕೆ ಸರಿಯಾಗಿ ಮತ್ತೆ ಎ ಸಿ ಪಿ ದೇವ್ಗೆ ವಿಷಯ ಗೊತ್ತಾಗುತ್ತೆ, ರೌಡಿಗಳನ್ನ ಯಾರು ಅಟ್ಯಾಕ್ ಮಾಡಿದ್ದು, ಈ ಕಡೆ ತಪ್ಪಿಸ್ಕೊಂಡು ಹೋಗಿದ್ದು. ತಕ್ಷಣ ಈ ಕಡೆ ಮತ್ತಷ್ಟು ರೌಡಿಗಳು ಮತ್ತೆ ದೊಡ್ಡ ಆಫೀಸರ್ಸ್ನ, ಪೊಲೀಸ್ ಇನ್ಸ್ಪೆಕ್ಟರ್ಸ್ನ ಬಿಟ್ಟು ಹೇಗಾದ್ರೂ ಮಾಡಿ ಅವ್ರನ್ನ ತಡೀಲೇಬೇಕು, ಮುಗಿಸ್ಲೇಬೇಕು ಅಂತ ಆರ್ಡರ್ ಮಾಡ್ತಾರೆ. ಜೊತೆಗೆ ಈ ಕಡೆ ಕೇಕೆಗೂ ಕೂಡ ಆರ್ಡರ್ ಮಾಡ್ತಾರೆ, ರೌಡಿಗಳು ಪೊಲೀಸವ್ರನ್ನೆಲ್ಲ ಬಿಟ್ಟಿದ್ದೀನಿ, ನೀನು ಕೂಡ ಹೋಗು, ಯಾವುದೇ ಕಾರಣಕ್ಕೂ ಕೂಡ ಅಣ್ಣ ಮತ್ತು ಅದಕ್ಕೆ ಏನೂ ಕೂಡ ಆಗಲೇಬಾರ್ದು, ಅವ್ರನ್ನ ನಂಗೆ ಕಾಪಾಡಲೇಬೇಕು, ಅವ್ರು ಎಲ್ಲಿಗೆ ತಲುಪಬೇಕು ಅಂದ್ಕೊಂಡಿದ್ದಾರೋ ಅವ್ರು ಸೇಫಾಗಿ ತಲುಪಬೇಕು ಅಂದರೆ ಖಂಡಿತ ನಾನು ಅವರಿಂದ ರಕ್ಷಕನಾಗಿ ಇರಲೇಬೇಕು ಅಂತ ಯೋಚನೆ ಮಾಡಿದ ಕೇಕೆ ತಕ್ಷಣ ತನ್ನ ಅತ್ತಿಗೆ ಹಾಗೆ ಅಣ್ಣ ಎಲ್ಲಿ ಹೋಗ್ತಿದಾರೋ ಅವ್ರನ್ನೇ ಫಾಲೋ ಮಾಡಿಕೊಂಡು ಅದೇ ದಾರಿಲಿ ಹೋಗ್ತಿದ್ದಾನೆ. Because ಅವ್ರಿಗೆ ಒಂದು ಸೆಕ್ಯೂರಿಟಿ ಕೊಡಬೇಕು ಅನ್ನೋ ಕಾರಣಕ್ಕೆ, because ಸಾಕಷ್ಟು ರೌಡಿ ಪೊಲೀಸ್ ಅವ್ರು ಕೂಡ ಅವ್ರ ಹಿಂದೆ ಬಿದ್ದಿರೋದ್ರಿಂದ ಈ ಕಡೆ ಕೇಕೆ ಅವ್ರನ್ನ ಬಚಾವ್ ಮಾಡೋದಕ್ಕೆ ಮತ್ತೆ ಹೆಲ್ಮೆಟ್ನ ಧರಿಸ್ಕೊಂಡು ಹೋಗ್ತಿದ್ದಾನೆ. ಈ ಕಡೆ ಚಾರು ಹೋಗ್ತಿದ್ದಾಗೆ ಮತ್ತೆ ಪೊಲೀಸರು ಹಾಗೆ ರೌಡಿಗಳು ಎಲ್ಲರೂ ಬ ಕೂಡ ಬರ್ತಾರೆ. ಈ ಕಡೆ ಚಾರು ತುಂಬಾ ಪ್ಯಾನಿಕ್ ಆಗ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಮತ್ತೆ ಅದೇ ಹೆಲ್ಮೆಟ್ನ ಹಾಕ್ಕೊಂಡು ಕೇಕೆ ಅವ್ರು ಎಲ್ಲರನ್ನ ಕೂಡ ತಡೆದು ತನ್ನ ಅತ್ತಿಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆ. ಇದೆಲ್ಲವನ್ನ ನೋಡಿ ಕೂಡ ಅವಳಿಗೆ ಶಾಕ್ ಆಗ್ತದೆ, ಯಾರಿರ್ಬಹುದು ಅಂತ. ಬಟ್ ಅವಳಿಗೆ ಒಂದು ಸುಳಿವು ಕೂಡ ಸಿಗ್ತಿಲ್ಲ. ಬಟ್ ಅಣ್ಣ ಅತ್ತಿಗೆ ಇಬ್ಬರು ಕೂಡ ಅವರು ಹೋಗಬೇಕಾಗಿರೋ ಜಾಗನ ತಲುಪೋ ತನಕ ನಾನು ಯಾವುದೇ ಕಾರಣಕ್ಕೂ ಕೂಡ ಅವ್ರ ಹಿಂದೆನೇ ಇರಬೇಕೇ ಹೊರತು ಎಲ್ಗೂ ಕೂಡ ಹೋಗಬಾರ್ದು ಅಂತ ಕೇಕೆ ಡಿಸೈಡ್ ಮಾಡ್ಕೊಂಡಿದ್ದಾನೆ. ಫೈನಲಿ ಸಾಕಷ್ಟು ರೀತಿಯಲ್ಲಿ ಅಡೆತಡೆಗಳನ್ನು ದಾಟಿ ಅಡಚಣೆಗಳನ್ನು ಮೀರಿ ಚಾರಿ ಮತ್ತು ಚಾರು ಇಬ್ಬರು ಕೂಡ ಧನ್ವಂತರಿ ಆಶ್ರಮನ ತಲುಪ್ತಾರೆ. ಈ ಕಡೆ ತನ್ನ ಅಣ್ಣನನ್ನು ಅದಕ್ಕೆ ಈ ರೀತಿ ಒಂದು ಟ್ರೀಟ್ಮೆಂಟ್ನ ಕೊಡುವುದಕ್ಕೆ ಕರ್ಕೊಂಡು ಬಂದಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೆ ಕೇಕೆ ಅಲ್ಲಿಂದ ಮತ್ತೆ ಕೂಡ ವಾಪಸ್ ಆಗೋದಿಲ್ಲ. ಯಾಕಂದರೆ ಇಲ್ಲಿಗೂ ಕೂಡ ಬಂದು ತೊಂದರೆ ಕೊಡಬಹುದು, ಅವರಿಗೆ ಕಾವಲು ಕಾಯಬೇಕು ಅಂತ ರಾಮ ಮತ್ತು ಸೀತೆಗೆ ಹೇಗೆ ಆಂಜನೇಯ ಕಾವಲು ಕಾಯ್ತಿರ್ತಾರೋ ಹಾಗೆ ಇಲ್ಲಿ ಸೀತೆಯನ್ನು ಹೇಗೆ ಲಕ್ಷ್ಮಣ ಕಾವಲು ಕಾಯ್ತಿರ್ತಾನೋ ಹಾಗೆ ಕೇಕೆ ತನ್ನ ಅಣ್ಣ ಅತ್ತಿಗೆನ ಆಂಜನೇಯನಾಗಿ ಕಾವಲು ಕಾಯ್ತಿದ್ದಾನೆ, ಹಾಗೆ ತನ್ನ ಅತ್ತಿಗೆನ ಲಕ್ಷ್ಮಣನಾಗಿ ಕಾವಲು ಕಾಯ್ತಿದ್ದಾನೆ. ಹಾಗಿದ್ರೆ ಮುಂದೆ ಏನಾಗ್ಬೋದು? ಈ ಕಡೆ ಆಲ್ರೆಡಿ ರಾಮಾಚಾರ್ಯ ಪರಿಸ್ಥಿತಿ ಹದಗೆಟ್ಟಿದೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.